Hello friends, welcome back to my channel. ಇದು ಫ್ರೈಡೇ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ಕರಿಬೇವು ರೈಸ್ ಮಾಡೋಣ ಅಂದ್ಕೊತಿದ್ದೀನಿ. ಹಾಗೆ ಇವತ್ತು ಫ್ರೈಡೇ ಆಗಿರೋದ್ರಿಂದ ಬೆಳಿಗ್ಗೆನೇ ಬೇಗ ಎದ್ದು ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸಿ, ನಾನಂತೂ ಸಿಂಪಲ್ಲಾಗಿ ರಂಗೋಲಿ ಬಿಡಿಸಿ, ನನಗೆ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬರಲ್ಲ. ಸೊ ಫ್ರೈಡೇ ಸ್ವಲ್ಪ ದೊಡ್ಡದಾಗೆ ಬಿಡಿಸ್ತೀನಿ. ನಾರ್ಮಲ್ ಡೇಸೆಲ್ಲ ಚಿಕ್ಕ ಚಿಕ್ಕ ರಂಗೋಲಿ ಪ್ಲೇಟ್ಸ್ ಇದ್ದಾವೆ, ಅದರಲ್ಲೇ ಹಾಕೋಬಿಡ್ತೀನಿ. ಹಾಗೆ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಪೂಜೆನೂ ಸಹ ಮುಗಿಸ್ಕೊಂಡೆ. ಫ್ರೈಡೇ ಆದಷ್ಟು ನಾನು ಬೇಗ ಪೂಜೆ ಮುಗಿಸ್ಕೊಂಡು ಆಮೇಲೆ ತಿಂಡಿಗೆ ರೆಡಿ ಮಾಡ್ಕೊತೀನಿ. ಪೂಜೆ ಎಲ್ಲ ಮುಗೀತು. ಹಾಗೆ ಈಗ ಟೈಮೂ ಎಂಟು ಗಂಟೆ ಅಷ್ಟೊತ್ತಾಗಿದೆ. ಈಗ ತಿಂಡಿ ರೆಡಿ ಮಾಡ್ಕೊಳ್ಳೋಣ. ಇವತ್ತು ಕರಿಬೇವು ರೈಸ್ ಮಾಡೋಣ. ಕರಿಬೇವು ರೈಸ್ ಆದರೆ ಬೇಗನೂ ಆಗಿಬಿಡುತ್ತೆ. ಫ್ರೈಡೇ ಮತ್ತು ಸ್ಯಾಟರ್ಡೇ ಎರಡು ದಿನ ನಾನು ಯಾವುದು ಬೇಗ ಆಗುತ್ತೋ ರೆಸಿಪೀಸು ಮಾರ್ನಿಂಗ್ ಅಂಥದ್ದೇ ನಾನು ಬ್ರೇಕ್ಫಾಸ್ಟಿಗೆ ಮಾಡ್ಕೊತೀನಿ. ಯಾಕಂದ್ರೆ ನನಗೂ ಟೈಮ್ ಸೇವ್ ಆಗುತ್ತೆ. ಶುಕ್ರವಾರ ಮತ್ತು ಶನಿವಾರ ಎರಡು ದಿನ ನಾವು ವಾರ ಮಾಡೋದ್ರಿಂದ ಅದಕ್ಕೆ ಬೇಗ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಕರಿಬೇವು ರೈಸ್ ಆದರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆಗೆ ಆಯಿಲ್ ಹಾಕ್ಕೊಂಡು ಜಸ್ಟ್ ಒಂದು ಸ್ಪೂನ್ ಅಷ್ಟೇ ಹಾಕಿದ್ರೆ ಸಾಕು. ಅದಕ್ಕೆ ಸ್ವಲ್ಪ ಕಡಲೆ ಬೀಜ, ಉದ್ದಿನಬೇಳೆ ಹಾಗೆ ಕಡಲೆಬೇಳೆ, ಇದರ ಜೊತೆಗೇ ಸಾಸಿವೆಯೂ ಸಹ ಸೇರಿಸ್ಕೊಂಡು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಪಿಂಚಷ್ಟು ಹುಣಸೆಹಣ್ಣು ಹಾಕ್ಕೊಂಬಿಟ್ಟು ಇದರ ಜೊತೆಗೇ ಒಂದು ಕಾಲು ಚಮಚ ಅಷ್ಟು ಜೀರಿಗೆ ಹಾಗೆ ಇದರ ಜೊತೆಗೇ ಒಂದು ಕಾಲು ಚಮಚ ಅಷ್ಟು ಮೆಂತ್ಯನೂ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಖಾರಕ್ಕೆ ಅನುಗುಣವಾಗಿ ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ ಹಾಗೆ ಒಂದು ಇಡಿಯಷ್ಟು ಕರಿಬೇವನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಇದೆಲ್ಲ ಪೂರ್ತಿ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿ ಪೌಡ್ರ್ ಮಾಡ್ಕೋಬೇಕು. ತೀರಾ ನುಣ್ಣಿಗೆ ಮಾಡಿದ್ರೆ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋಬೇಕು. ಹಾಗೆ ನಿಮಗೆ ಖಾರಕ್ಕೆ ಇಲ್ಲಿ ಒಣಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಕೋಬೋದು. ಬಟ್ ಫ್ರೈ ಮಾಡಬೇಕಾದ್ರೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಅದನ್ನು ಸಹ ಪೌಡ್ರ್ ಮಾಡಿಕೊಂಡು ಸರಿ ಇಟ್ಕೊಂಡಿದ್ದೀವಿ. ಈಗ ರೈಸ್ ಮಾಡ್ಕೊಳ್ಳಿಕ್ಕೆ ನಾವು ಮೊದಲೇ ರೈಸ್ ಮಾಡಿಕೊಂಡು ಅದನ್ನು ತಣ್ಣಗೆ ಮಾಡಿ ಇಟ್ಕೊಂಡಿರಬೇಕು. ಈಗ ಒಂದು ಬಾಣಲೆಗೆ ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ ಸೇರಿಸ್ಕೊಂಡು ಅದಕ್ಕೆ ಸಾಸಿವೆ, ಸ್ವಲ್ಪ ಕಡಲೆಬೇಳೆ ಹಾಗೆ ಕಡಲೆ ಬೀಜ ಸೇರಿಸ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳೋಣ. ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದ್ರ ಜೊತೆಗೆ ಸ್ವಲ್ಪ ಕರಿಬೇವು ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಸಹ ಕಟ್ ಮಾಡಿ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ನಾವು ರೋಸ್ಟ್ ಮಾಡ್ತೀವಿ ಅಂಥ ಟೈಮಲ್ಲೇ ಒಂದು ಮೆಣಸಿನ್ಕಾಯಿನ ಸೇರಿಸ್ಕೊಂಡ್ಬಿಡ್ಬೇಕು. ಇಲ್ಲಾಂದರೆ ಎರಡು ಅರ್ಧ ಅರ್ಧ ಹಾಕ್ಕೋಬೋದು. ಈಗ ಇದೆಲ್ಲ ಫ್ರೈ ಆದಮೇಲೆ ನಾವು ಮೊದಲೇ ಮಿಕ್ಸಿಗೆ ಹಾಕಿಟ್ಟಿದ್ದೀವಲ್ಲ ಪೌಡ್ರ್ ಐತಲ್ಲ ಮಸಾಲ ಪೌಡರ್, ಅದನ್ನು ಸೇರಿಸ್ಕೊಂಡು ನೀವು ನೋಡ್ತಿರ್ಬೋದು ಸ್ವಲ್ಪ ತರಿ ತರಿಯಾಗಿದೆ. ಇದೇ ಥರನೇ ಇರಬೇಕು. ತೀರಾ ನುಣ್ಣಗಿದ್ರೆ ನಮಗೆ ತಿನ್ಬೇಕಾದ್ರೆ ಅಲ್ಲಲ್ಲಿ ಆ ಪೌಡ್ರ್ ಅನ್ನಕ್ಕೆ ಸಿಗ್ತಿರಬೇಕು. ಈಗ ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಒಂದು ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಹಾಗೆ ಇದರ ಜೊತೆಗೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ನೀವು ರೈಸ್ ಮಾಡೋ ಟೈಮಲ್ಲೂ ಉಪ್ಪು ಹಾಕಿರ್ತೀರ, ಈಗನೂ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ರೈಸ್ ಮಾಡೋ ಟೈಮಲ್ಲಿ ಏನಾದ್ರು ಉಪ್ಪು ಹಾಕಿಲ್ಲ ಅಂತಂದರೆ ಈಗ ರೈಸ್ಗೆ ಮತ್ತು ಇದಕ್ಕೆ ಗೊಜ್ಜು ಎರಡಕ್ಕೂ ಹೊಂದ್ಕೊಳ್ಳೋ ರೀತಿ ಉಪ್ಪನ್ನ ಸೇರಿಸ್ಕೊಳ್ಳಿ. ಈಗ ನಾವು ರೈಸ್ನ ಮೊದಲೇ ಮಾಡಿಬಿಟ್ಟು ತಣ್ಣಗೆ ಮಾಡಿಟ್ಕೊಂಡಿರ್ತೀವಲ್ಲ, ಆ ರೈಸ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಮಸಾಲೆ ಎಲ್ಲ ಚೆನ್ನಾಗಿ ಲೋ ಫ್ಲೇಮಲ್ಲೇ ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕರಿಬೇವು ರೈಸು ರೆಡಿಯಾಗುತ್ತೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಬಿಸಿ ಬಿಸಿಯಾಗಿ ತಿನ್ಬೋದು, ಸೂಪರಾಗಿರುತ್ತೆ. ಮಕ್ಕಳಿಗೆಲ್ಲ ಮಧ್ಯಾಹ್ನ ಟೈಮಲ್ಲಿ ಲಂಚ್ ಬಾಕ್ಸ್ಗೆಲ್ಲ ಈ ಥರದ್ದು ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವತ್ತು ಮಧ್ಯಾಹ್ನದ ಊಟಕ್ಕೂ ಸಹ ಮಾಡಿಕ್ಬಿಡೋಣ ಅಂತೇಳ್ಬಿಟ್ಟು ಇವತ್ತು ಮನೆಗೆ ಹೆಂಗೂ ಬದನೆಕಾಯಿ ಇತ್ತು, ಅದನ್ನೇ ಎಣ್ಣೆ ಬದನೆಕಾಯಿ ಮಾಡೋಣ, ತುಂಬ ದಿನ ಆಯಿತು ಎಣ್ಣೆ ಬದನೆಕಾಯಿ ಮಾಡಿ ಅಂತೇಳ್ಬಿಟ್ಟು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಅರ್ಧ ಚಿಪ್ಪಷ್ಟು ಹಸಿ ಕೊಬ್ಬರಿ ಹಾಗೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಕಡಲೆ ಬೀಜನೂ ಸಹ ಹುರಿದಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಕೊಬ್ಬರಿ ಹಾಗೆ ಇದರ ಜೊತೆಗೇ ಒಂದು ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿ, ಇದರ ಜೊತೆಗೇ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಕೊತ್ತಂಬರಿನೂ ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನಾನು ಒಂದೊಂದು ಟೈಮಲ್ಲಿ ಎಳ್ಳು ಹಾಕಿಬಿಟ್ಟು ಮಾಡ್ತೀನಿ. ಸೊ ನನಗೆ ಟೈಮು ಯಾವ ಥರ ಇರುತ್ತೋ ಆ ಥರ ಮಾಡ್ಕೊಂಬಿಡ್ತೀನಿ. ಒಂದೊಂದು ಸಲ ಎಳ್ಳು ಹಾಕ್ಬಿಟ್ಟು, ಇನ್ನೊಂದು ಸಲ ಕಡಲೆ ಬೀಜ ಸ್ಕಿಪ್ ಮಾಡಬೇಕಾದ್ರೂ ಮಾಡ್ಬೋದು. ಎಣ್ಣೆ ಬದನೆಕಾಯಲ್ಲಿ ಒಂದು ಮೂರು ನಾಲ್ಕು ಥರ ಮಾಡ್ತೀನಿ. ಅದರಲ್ಲಿ ಇದೊಂದು ಥರ, ಇದು ಹಳ್ಳಿಗಳ ಕಡೆ ಜಾಸ್ತಿ ಮಾಡ್ತಿರ್ತಾರೆ, ಅದೇ ಥರ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಅದರ ಜೊತೆಗೇ ಸ್ವಲ್ಪ ಸಾಂಬಾರು ಪೌಡರ್ ಹಾಗೆ ಚಿಲ್ಲಿ ಪೌಡರ್ ಅರಿಶಿನನೂ ಸೇರಿಸ್ಕೊಂಡು ಮಸಾಲೆ ರುಬ್ಬಿಕೊಳ್ಳೋಣ. ಈಗ ಮಸಾಲೆ ಎಲ್ಲ ರುಬ್ಬಿ ತುಂಬ ಫೈನ್ ಪೇಸ್ಟ ರೆಡಿ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಮಸಾಲೆ ರುಬ್ಬೋ ಟೈಮಲ್ಲೇ ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ರುಬ್ಬಿಕೋಬೇಕು. ಯಾಕಂದ್ರೆ ನಾವು ಈ ಬದನೆಕಾಯಿಗೆ ಈ ಮಸಾಲೆ ಎಲ್ಲ ಸ್ಟಫಿಂಗ್ ಮಾಡ್ತೀವಲ್ಲ, ಆ ಬದನೆಕಾಯಿಗೂ ಸಹ ಉಪ್ಪು ಖಾರ ಎಲ್ಲ ಹೊಂದ್ಕೋಬೇಕಲ್ಲ, ಅದಕ್ಕೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಸಾಲೆಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಈಗ ಆ ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಈ ಬದನೆಕಾಯಿಗೇ ಈ ಮಸಾಲೆ ಎಲ್ಲ ಸ್ಟಫಿಂಗ್ ಮಾಡ್ಕೋಬೇಕು. ಎಲ್ಲ ಬದನೆಕಾಯಿಗೂ ಇದೇ ಥರನೇ ಇಟ್ಕೊಳ್ಳೋಣ. ನೀವೇನಾದ್ರು ನಾರ್ಮಲ್ ವಾಟರ್ಗೆ ಹಾಕೋಕ್ಕಿಂತ ಈ ಥರ ಬದನೆಕಾಯಿ ಕಟ್ ಮಾಡಿದಾದಮೇಲೆ ಸ್ವಲ್ಪ ಐಸ್ ವಾಟರ್ಗೆ ಹಾಕ್ಕೊಳ್ಳಿ. ಬದನೆಕಾಯಿ ಕಪ್ಪಗಾಗೋದಿಲ್ಲ, ಐಸ್ ವಾಟರ್ಗೆ ಹಾಕಿದ್ರೆ ಹಾಗೇ ಇರುತ್ತೆ, ಫ್ರೆಶ್ ಆಗಿರ್ತವೆ ಬದನೆಕಾಯಿ ಸಹ. ಈಗ ಎಲ್ಲ ಬದನೆಕಾಯಿಗೆ ಇದೇ ರೀತಿಯೇ ಸ್ಟಫಿಂಗ್ ಮಾಡ್ಕೊಳ್ಳೋಣ. ಹಾಗೆ ನಿಮ್ಗೇನಾದ್ರು ಸಾಂಬಾರು ಪೌಡರ್ ಹಾಕಬಾರ್ದು ಅಂತ ಅಂದ್ಕೊಂಡ್ರೆ ಬೇಕಾದ್ರೆ ಧನಿಯಾ ಪುಡಿನೂ ಅಲ್ಲಿ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವು ಸ್ವಲ್ಪ ಹುಣಸೆ ಹುಳಿ ಹಾಕ್ತೀವಲ್ಲ, ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡರ್ ಕಾಂಬಿನೇಷನ್ ಆದರೆ ಸೂಪರಾಗಿರುತ್ತೆ. ಈಗ ಎಲ್ಲ ಬದನೆಕಾಯಿಗೂ ಸ್ಟಫಿಂಗ್ ಮಾಡ್ಕೊಂಡಿದ್ದಾದಮೇಲೆ ಏನಾದ್ರು ಟೈಮ್ ಇತ್ತು ಅಂತಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಸೈಡ್ ಇಟ್ಕೊಂಬಿಡಿ.
ನಿಮಗೆ
ಇಲ್ಲ ಅಂತಂದರೆ ಒಂದು ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಆದರೂ ಸೈಡ್ ಇಟ್ಕೊ, ಯಾಕಂದರೆ ಬದನೆಕಾಯಿಗೆ ಆ ಮಸಾಲೆ ಎಲ್ಲ ಚೆನ್ನಾಗಿ ಖಾರ ಹೊಂದ್ಕೊಳ್ಳುತ್ತೆ. ಈಗ ಹಾಗೆ ಒಂದು ಈರುಳ್ಳಿನೂ ಸಹ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಳ್ಳೋಣ. ಈರುಳ್ಳಿ ಇದರ ಜೊತೆಗೆ ಸ್ವಲ್ಪ ಕರಿಬೇವನ್ನ ಸರಿ ಇಟ್ಕೊಂಬಿಡೋಣ. ಈಗ ಎಣ್ಣೆ ಬದನೆಕಾಯಿ ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿಗೆ ಆಯಿಲ್ ಹಾಕ್ಕೊಳ್ಳೋಣ. ಎಣ್ಣೆ ಬದನೆಕಾಯಿ ಆಗಿರೋದನ್ನ ಆಯಿಲ್ ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ, ಯಾಕಂದ್ರೆ ನಾವು ಬದನೆಕಾಯಿ ಎಲ್ಲ ಆಯಿಲಲ್ಲೇ ಒಂದು ಫಿಫ್ಟಿ ಪರ್ಸೆಂಟಷ್ಟು ಫ್ರೈ ಮಾಡಬೇಕಲ್ಲ, ಆಯಿಲು ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ. ಎಂಟರಿಂದ ಹತ್ತು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡು ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆ ಸಣ್ಣಕ್ಕೆ ಕಟ್ ಮಾಡಿದಂಥ ಈರುಳ್ಳಿ ಹಾಗೆ ಕರಿಬೇವನ್ನ ಸೇರಿಸ್ಕೊಂಡು ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಸಾಫ್ಟಾಗಿ ಆಗುತ್ತಲ್ಲ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಇಂಗುನ ಸೇರಿಸ್ಕೊಳ್ಳೋಣ. ಇಂಗು ಆಪ್ಷನ್ ಅಷ್ಟೇ, ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ. ಈಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾವು ಮಸಾಲೆ ಎಲ್ಲ ಸ್ಟಫಿಂಗ್ ಮಾಡಿರ್ತೀವಲ್ಲ ಬದನೆಕಾಯಿ, ಅದನ್ನು ಸೇರಿಸ್ಕೊಂಡು ಈಗ ಆಯಿಲಲ್ಲಿ ಹಾಕ್ಕೊಳ್ಳೋಣ. ಆಯಿಲಲ್ಲಿ ಹಾಕಿದ್ಮೇಲೆ ಸ್ವಲ್ಪ ನಿಧಾನಕ್ಕೆ ಕಳಿಸ್ಕೊತ ಬರೋಣ. ಬದನೆಕಾಯಿ ಸುತ್ತಲೂ ಆಯಿಲಲ್ಲೇ ಫ್ರೈ ಆಗಬೇಕು. ಈಗ ನಿಧಾನಕ್ಕೆ ಒಂದೊಂದು ಕಡೆ ಟರ್ನ್ ಮಾಡ್ಕೊಂಡು ಟರ್ನ್ ಮಾಡ್ಕೊಂಡು ಈ ಥರ ಫ್ರೈ ಮಾಡ್ಕೊಂಡು ಫಿಫ್ಟಿ ಪರ್ಸೆಂಟ್ ಅಷ್ಟು ಆಯಿಲಲ್ಲೇ ಫ್ರೈ ಆಗಬೇಕು. ಇವಾಗ ನೀವೇ ನೋಡ್ತಿರ್ಬೋದು ಯಾವ ರೀತಿ ಕಲರೆಲ್ಲ ಚೇಂಜ್ ಆಗಿಬಿಟ್ಟಿದೆ ಅಂತ. ಮುಚ್ಚಳ ಹಾಕಿಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಈ ಥರ ಚೆನ್ನಾಗಿ ಫ್ರೈ ಆಗುತ್ತೆ. ಒಂದು ಸಲ ಪ್ರೆಸ್ ಮಾಡಿ ನೋಡಿ, ಸ್ವಲ್ಪ ಸಾಫ್ಟಾಗೂ ಆಗಿರುತ್ತೆ. ಈಗ ನಾವು ಇನ್ನು ಉಳಿದಂಥ ಮಸಾಲೆ ಎಲ್ಲ ಇರುತ್ತಲ್ಲ, ಆ ಮಸಾಲೆಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಆ ಮಸಾಲೆನೂ ಹಾಕ್ಕೊಬಿಡೋಣ. ಹಾಗೆ ನಿಮಗೆ ಸಾರೇನಾರು ಯಾವ ರೀತಿ ಬೇಕು ಅಂತ ಸ್ವಲ್ಪ ಗಟ್ಟಿಯಾಗಿ ಬೇಕಂದ್ರೆ ಗಟ್ಟಿಯಾಗಿ, ಇಲ್ಲ ನಮಗೆ ಸ್ವಲ್ಪ ತೆಳುವಾಗಿ ಬೇಕು ಅಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟು, ಹಾಗೆ ನಾವು ಮೊದಲೇನೂ ಮಸಾಲೆಗೆ ಉಪ್ಪು ಹಾಕಿರ್ತೀವಿ, ಈಗ ನೋಡಿಕೊಂಡು ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಈಗ ಮುಚ್ಚಳ ಹಾಕಿಬಿಟ್ಟು ಒಂದು ಕುದಿಯೋಕೆ ಬಿಟ್ಬಿಡೋಣ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಬೇಕದು. ಈಗ ಇನ್ನೊಂದು ಸೈಡ್ ಇಟ್ಕೊಂಡ್ಬಿಡೋಣ, ಇದು ಕುದೀತಾ ಇರುತ್ತೆ. ಒಂದು ಕಡೆ ಎಣ್ಣೆ ಬದನೆಕಾಯಿ ಸಾರು ರೆಡಿ ಆಗ್ತಿರುತ್ತೆ, ಇನ್ನೊಂದು ಕಡೆ ಹಾಲು ಪೌಡರ್ ಹೇಗೂ ಮನೆಯಾಗಿತ್ತು ಅದನ್ನೇ ಇವತ್ತು ಜಾಮೂನ್ ಮಾಡೋಣ. ಹಾಲು ಪೌಡರ್ ಜಾಮೂನು ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಆಗಿರುತ್ತೆ. ಸೇಮ್ ಈ ಜಾಮೂನು ಕೋವಾ ಜಾಮೂನ್ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಈಗ ಹಾಲು ಪೌಡರು ಒಂದು ಕಪ್ ಅಷ್ಟು ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ಯಾವುದೇ ರೀತಿ ಗಂಟೆ ಇಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಒಂದೇ ಸಲ ಜಾಸ್ತಿ ಆ್ಯಡ್ ಮಾಡಬಾರ್ದು, ಯಾಕಂದರೆ ನೀರು ಹಾಕೋಷ್ಟೊತ್ತಿಗೆ ಹಾಲು ಪೌಡರ್ ಮೆಲ್ಟ್ ಆಗ್ತಾ ಬರ್ತಿರುತ್ತೆ. ಸೊ ಹಾಲು ಪೌಡರ್ ಮೆಲ್ಟ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿವಾಗ ಜಸ್ಟ್ ಒಂದು ಚಿಕ್ಕ ಲೋಟದಷ್ಟು ಅಷ್ಟೇ ಹಾಕಿದ್ದು, ನೀವೇ ನೋಡ್ತಿರ್ಬೋದು ಒನ್ ಟೈಮ್ಗೆ ಯಾವ ರೀತಿ ಆಗಿಬಿಡ್ತು ಅಂತ. ಹಾಲು ಪೌಡರ್ಗೆ ಯಾವುದೇ ರೀತಿ ಲಿಕ್ವಿಡ್ ಐಟಮು ಮಿಕ್ಸ್ ಆದ ತಕ್ಷಣ ಅದು ಎಲ್ಲ ಮೆಲ್ಟ್ ಆಗಿಬಿಡುತ್ತೆ. ಈಗ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹಾಲು ಪೌಡರ್ ತುಂಬ ಅಂಟಂಟಿರುತ್ತೆ, ಸ್ವಲ್ಪ ನಿಧಾನಕ್ಕೆ ಕಲಿಸ್ಕೊತ ಬರಬೇಕು. ಆಮೇಲೆ ಇದಕ್ಕೆ ಬೇಕಿದ್ರೆ ನೀವು ಆಯಿಲ್ನ ಆ್ಯಡ್ಕೊ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ತುಪ್ಪನ ಸೇರಿಸ್ಕೋಬೋದು, ಅದು ನಿಮ್ಮ ಆಪ್ಷನ್ನು. ಈಗ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಆಯಿಲ್ ಹಾಕಿಲ್ಲ ಅಂತಂದರೆ ಅದು ಉಂಡೆ ರೀತಿ ಬರಲ್ಲ, ಯಾಕಂದ್ರೆ ನಮ್ಮ ಕೈಗೆಲ್ಲ ಅಂಟ್ಕೊತಿರುತ್ತೆ. ಸ್ವಲ್ಪ ಆಯಿಲ್ ಹಾಕೋದ್ರಿಂದ ಅದೆಲ್ಲ ಒಂಥರ ಅಂಟ್ಕೊಳ್ಳಲ್ಲ. ಈಗ ನೋಡ್ತಿರ್ಬೋದು, ಈ ಥರ ಸಾಫ್ಟಾಗಿ ಕಲಿಸ್ಕೋಬೇಕು, ತೀರ ತೆಳುವಾಗಿ ಕಲಿಸ್ಬಾರ್ದು, ತೀರಾ ಗಟ್ಟಿಯಾಗೂ ಕಲಿಸ್ಬಾರ್ದು. ನಾವು ನಾರ್ಮಲಾಗಿ ಜಾಮೂನ್ ಹಿಟ್ಟು ಯಾವ ಥರ ಕಲಿಸ್ಕೊತೀವಿ ಅದೇ ಥರನೇ ಈ ಹಿಟ್ಟನ್ನ ಕಲಿಸ್ಬಿಟ್ಟು ಜಸ್ಟ್ ಒಂದು ರೌಂಡಾಗಿ ಚೆನ್ನಾಗಿ ಕೈಯಲ್ಲೇ ಚೆನ್ನಾಗಿ ನಾದ್ಕೋಬೇಕು. ಈಗ ಅದನ್ನೆಲ್ಲ ನಿಮಗೆ ಮತ್ತೆ ಇನ್ನೂ ಸ್ವಲ್ಪ ಆಯಿಲ್ ಆ್ಯಡ್ ಮಾಡಬೇಕು, ಅದೇ ಥರ ಅಂಟ್ಕೊತಿದ್ದರೆ ಇನ್ನೂ ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನೋಡ್ತಿರ್ಬೋದು ಕೈಗೂ ಯಾವುದೇ ರೀತಿ ಅಂಟ್ಕೊತಿಲ್ಲ. ಸೊ ಇವಾಗ ಹಿಟ್ಟೂ ಸಾಫ್ಟಾಗಿ ಆಗಿದೆ. ಇದನ್ನು ಒಂದು ಹತ್ತು ನಿಮಿಷ ಸೈಡ್ ಇಟ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಸೈಡ್ ಇಟ್ಕೊಂಡ್ರೆ ಸಾಕು, ತುಂಬ ಸಾಫ್ಟಾಗಿರುತ್ತೆ, ಚೆನ್ನಾಗಿ ನೆಂದಿರುತ್ತೆ. ಈಗ ಮುಚ್ಚಳ ಹಾಕ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಸೈಡ್ ಇಟ್ಕೊತಿದ್ದೀನಿ. ಹಾಗೆ ಜಾಮೂನ್ಗೆ ಪಾಕ ಮಾಡ್ಕೊಳ್ಳಿಕ್ಕೆ ಒಂದು ಬೌಲ್ಗೆ ನಾನು ಇವತ್ತು ಒಂದು ಕಪ್ಪಷ್ಟು ಹಾಲು ಪೌಡರ್ ತೊಗೊಂಡಿದ್ದೀನಲ್ಲ, ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ತೊಗೊತಿದ್ದೀನಿ. ನನಗೆ ಮೆಜರ್ಮೆಂಟು ಡೈರೆಕ್ಟಾಗಿ ಗೊತ್ತಾಗುತ್ತೆ. ನಿಮಗೇನಾದ್ರು ಮೆಜರ್ಮೆಂಟ್ ಗೊತ್ತಾಗಿಲ್ಲ ಅಂತಂದರೆ ಹಾಲು ಪೌಡರ್ ಕಪ್ಪಲ್ಲಿ ತೊಗೊಂಡು ಆಮೇಲೆ ಒಂದು ಪೌಡರ್ ಕಪ್ಪಷ್ಟು ಹಾಲು ಪೌಡರ್ ತೊಗೊಂಡ್ರೆ ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ತೊಗೋಬೇಕು. ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡು ಈಗ ಇದನ್ನು ಪಾಕನೂ ಸಹ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಇಟ್ಕೊಂಡ್ರೆ ಅದು ಸಕ್ಕರೆ ಎಲ್ಲ ಮೆಲ್ಟ್ ಆಗ್ತಿರುತ್ತೆ, ಸ್ವಲ್ಪ ಕಳಿಸ್ಕೊತ ಬರೋಣ. ಹಾಗೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರಿಸ್ಕೋಬೇಕು. ನಿಮ್ಮ ಹತ್ರ ಏನಾದರೂ ಸಫ್ರಾನ್ ಇತ್ತು ಅಂತಂದರೆ ಸ್ವಲ್ಪ ಹಾಕಿ, ಇಲ್ಲ ಅಂತಂದರೆ ಪರವಾಗಿಲ್ಲ ಸ್ಕಿಪ್ ಮಾಡಿ. ನಿಮ್ಗೆ ಏನಾದರೂ ಸ್ವಲ್ಪ ಕೆಂಪು ಕಲರ್ ಬೇಕು ಅಂತಂದರೆ ಸ್ವಲ್ಪ ಸಫ್ರಾನ್ ಹಾಕ್ಕೊಳ್ಳಿ. ಈಗ ಏಲಕ್ಕಿ ಪೌಡರ್ ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಪಾಕ ಸ್ವಲ್ಪ ಮುಟ್ಟಿ ನೋಡಿದ್ರೆ ಗಟ್ಟಿ ಆಗುತ್ತೆ, ಆ ಥರ ಮಾಡಿಕೊಂಡ್ರೆ ಪಾಕ ರೆಡಿಯಾಗುತ್ತೆ. ಈಗ ಹಿಟ್ಟು ಸಹ ಹತ್ತು ನಿಮಿಷ ಆಗಿದೆ. ಇದನ್ನು ಸಹ ಉಂಡೆಗಳು ಮಾಡ್ಕೊಳ್ಬೋದನ್ನ. ಕೈಗೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಕೊಂಡು ಮಾಡ್ಕೋಬೇಕು. ಡೈರೆಕ್ಟಾಗಿ ಕೈ ಇಟ್ಬಿಟ್ರೆ ಅದೆಲ್ಲ ಸ್ವಲ್ಪ ಅಂಟ್ಕೊಳ್ಳುತ್ತೆ. ಸೊ ನಾರ್ಮಲ್ ಜಾಮೂನ್ ಹಿಟ್ಟು ಥರ ಇಕ್ ಹಾಲು ಪೌಡರ್ ಹಿಟ್ಟು ಇರಲ್ಲ, ಯಾಕಂದರೆ ಸ್ವಲ್ಪ ಅಂಟು ಅಂಟಾಗೆ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿಕೊಂಡು ಆಮೇಲೆ ಇದಕ್ಕೆ ರೌಂಡಾಗಿ ಸ್ವಲ್ಪ ಹಿಟ್ಟು ಸ್ವಲ್ಪ ನಾದ್ಕೊಂಡು ಈಗ ಉಂಡೆಗಳೆಲ್ಲ ಮಾಡಿಕ್ಕೊತಿದ್ದೀನಿ. ಆದಷ್ಟು ಈ ಥರ ಈ ಹಿಟ್ಟೇನು ಹೊಡೆಯೋದಿಲ್ಲ. ಜಾಮೂನ್ ಹಿಟ್ಟಾರೆ ಉಂಡೆ ಮಾಡಬೇಕಾದ್ರೆ ಅದೇನೋ ಸ್ವಲ್ಪ ಸ್ಕ್ರ್ಯಾಚಸ್ ಇತ್ತು ಅಂತಂದರೆ ಅದು ಹೊಡೆಯುತ್ತೆ ಎಣ್ಣೆಗೆ ಹಾಕ್ಬೇಕಾದ್ರೆ. ಇದು ಆ ಥರ ಆಗಲ್ಲ. ನಿಧಾನ ನಮ್ಗೆ ಯಾವ ಸೈಜಲ್ಲಿ ಬೇಕು ಅಂತಂದರೆ ಆ ಸೈಜಲ್ಲಿ ಉಂಡೆಗಳೆಲ್ಲ ಮಾಡಿಕೊಂಡು ಸೈಡ್ ಇಟ್ಕೊಳ್ಳೋಣ. ಈಗ ಎಲ್ಲ ಉಂಡೆನೂ ಇದೇ ಥರ ಮಾಡ್ಕೊತೀನಿ. ಒಂದು ನೂರು ಗ್ರಾಮು ಈ ಹಾಲು ಪೌಡರ್ಗೆ ಒಂದು ಮೂವತ್ತೆರಡು ಉಂಡೆ ಆಗಿದ್ದಾವೆ. ನನಗೆ ಎಲ್ಲ ಲೆಕ್ಕ ಮಾಡ್ಕೊಂಡಿದ್ದೀನಿ ನಾನು, ಮೂವತ್ತೆರಡು ಉಂಡೆ ಆಗಿದ್ದಾವೆ. ಹಾಗೆ ಈಗ ಆಯಿಲು ಸಹ ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಳೋಕ್ಕೆ ಆಯಿಲು ಸಹ ಇಟ್ಕೊಳ್ಳೋಣ. ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಟ್ರೈ ಮಾಡಿ ನೋಡೋಣ. ಜಸ್ಟ್ ಒಂದು ಪಿ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಗೊತ್ತಾಗುತ್ತಲ್ಲ ಆಯಿಲ್ ಕಾದಿದೆ ಅಂತ. ಈಗ ಎಲ್ಲ ಉಂಡೆಗಳನ್ನ ಇದೇ ಥರ ಹಾಕ್ಕೊಬಿಡೋಣ. ನಾನು ಸ್ವಲ್ಪ ಜಾಸ್ತಿ ಉಂಡೆನೇ ಹಾಕ್ಬಿಟ್ಟೆ ಒಂದೇ ಸಲನೇ, ಬಟ್ ನೀವು ಆ ಥರ ಮಾಡಬೇಡಿ. ಸ್ವಲ್ಪ ಜಸ್ಟ್ ಒಂದು ನಾಲ್ಕೈದು ಉಂಡೆ ಹಾಕ್ಕೊಂಬಿಡಿ, ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ ಬೇಗ ಆಗಲಿ ಅಂತೇಳ್ಬಿಟ್ಟು ಅದು ಸ್ವಲ್ಪ ಒಂದು ಒಂದು ಉಂಡೆ ಎಲ್ಲ ಬಿಟ್ಕೊಂಡ್ಬಿಡ್ತು, ಆ ಥರ ಆಗೋಯಿತು. ನೀವು ಹಾಕ್ಬೇಕಾದ್ರೆ ಒಂದು ನಾಲ್ಕೈದು ನಾಲ್ಕೈದು ಆ ಥರ ಹಾಕ್ಕೊಂಬಿಟ್ಟು ಎಲ್ಲನೂ ಡೀಪ್ ಫ್ರೈ ಮಾಡ್ಕೊಂಬಿಡಿ. ಸೇಮ್ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಇದು ಸಹ ರೆಡಿಯಾಗಿದೆ. ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಬಿಡೋಣ. ಇನ್ನು ಮಿಕ್ಕಿದಂಥ ಉಂಡೆಗಳಿರ್ತಾವಲ್ಲ ಅದನ್ನು ಸಹ ಇದೇ ರೀತಿ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ಸರಿ ಇಟ್ಕೊತೀನಿ. ಈಗ ಪಾಕನೂ ಬಿಸಿಯಾಗಿರಬೇಕು, ಇದೂ ಬಿಸಿಯಾಗಿರಬೇಕು, ಆ ರೀತಿ ಇರಬೇಕು. ಇಲ್ಲ ಪಾಕ ತಣ್ಣಗಾದ್ಮೇಲೆ ಇದು ಹಾಕಿದ್ರೆ ಸರಿಯಾಗಿ ನೆನೆಯೋದಿಲ್ಲ, ಪಾಕ ತುಂಬ ಬಿಸಿಯಾಗೇ ಇರಬೇಕು. ಹಾಗೆ ಈ ಉಂಡೆಗಳು ಸಹ ನಾವು ಡೀಪ್ ಫ್ರೈನ ತೆಗೆದ ತಕ್ಷಣವೇ ಅದಕ್ಕೆ ಪಾಕಕ್ಕೆ ಹಾಕ್ಕೊಂಬಿಡಬೇಕು. ಪಾಕಕ್ಕೆ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀವೇ ನೋಡ್ತಿರ್ಬೋದು ಸೇಮ್ ನಾರ್ಮಲ್ ಜಾಮೂನ್ ಥರನೇ ಅನ್ನಿಸ್ತಿದೆಯಲ್ಲ. ಈಗ ಒಂದು ಅರ್ಧ ಗಂಟೆ ಸರಿ ಇಟ್ಕೊಂಬಿಡೋಣ, ಆಮೇಲೆ ಕಂಪ್ಲೀಟಾಗಿ ಚೆನ್ನಾಗಿ ನೆಂದಿರುತ್ತೆ. ಹಾಗೆ ಈಗ ಎಣ್ಣೆ ಬದನೆಕಾಯಿನೂ ಸಹ ಸಾರು ಸಹ ರೆಡಿಯಾಗಿದೆ. ಅದನ್ನು ಸಹ ಸ್ಟೌವಿಂದ ಕೆಳಗಡೆ ಇಳಿಸ್ಕೊತೀನಿ. ಒಂದು ಹದಿನೈದು ನಿಮಿಷ ಕುದಿಸ್ಕೊಂಡಿದ್ದೀನಿ. ಈಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದಕ್ಕೆ ಚಪಾತಿನೋ ರೈಸು ಮುದ್ದೆ ಯಾವುದಾದ್ರೂ ಚೆನ್ನಾಗಿರುತ್ತೆ. ನಾನು ಇವತ್ತು ರೈಸೇನೇ ಮಾಡ್ಕೊಬಿಟ್ಟಿದ್ದೀನಿ, ಬಟ್ ಮುದ್ದೆ ಕಾಂಬಿನೇಷನ್ ಆದರೆ ಸೂಪರಾಗಿರುತ್ತೆ. ಹಾಗೆ ಈಗ ಸಾರು ಸಹ ರೆಡಿಯಾಗಿದೆ, ಈ ಕಡೆ ಜಾಮೂನು ಸಹ ರೆಡಿಯಾಗಿದೆ, ಇನ್ನೊಂದು ಕಡೆ ರೈಸು ಸಹ ಆಗಿದೆ.
ಹಾಗೆ.
ಈಗ ಸರ್ವ್ ಮಾಡ್ಕೊಂಡು ನಿಜ ಜಾಮೂನ್ ಅಂತೂ ತುಂಬಾ ಟೇಸ್ಟಿಯಾಗಿ ಬಂದು ತುಂಬಾ ಸೂಪರಾಗಿತ್ತು, ಕೋವಾ ಜಾಮೂನ್ ಥರ ಇತ್ತು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ.